Hi, hello, welcome back to our channel. So ಇವತ್ತು ನಾನು ನಮ್ಮ ಅಕ್ಕ, ನಮ್ಮ ಅಮ್ಮ ಮನೆಗೆ ಬಂದಿದ್ದೀವಿ. ರಿಲೇಟಿವ್ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು. ಹಾಗೆ ಇವತ್ತು ನಾಳೆ ನಾಳಿದ್ದು ಇದ್ಬಿಟ್ಟು ಸೋಮವಾರ ನಮ್ಮ ಮನೇಲಿ ಕೂಡ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾಯಿದ್ರು. ಒಟ್ಟಿಗೆ ಅದೆಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇವತ್ತು ಶುಕ್ರವಾರ ತುಳಸಿ ಪೂಜೆ ಮಾಡ್ತಿದ್ದಾರೆ ನಮ್ಮಮ್ಮ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಸೀಬೆಹಣ್ಣು ಗಾಯ್ಸ್, ಉಪ್ಪುಗಾರ ಹಾಕೊಂಡು ತುಂಬ ಚೆನ್ನಾಗಿತ್ತು. ನನಗೆ ನಮ್ಮ ಅಕ್ಕಂಗೆ ಇಷ್ಟ ಅಂತ ನಮ್ಮ ಅಪ್ಪ ಮೈಸೂರಿಂದ ತಗೊಬಂದಿದ್ರು. ಸಿ ತರುಣ್ ಸೀಬೆಹಣ್ಣು ಕಟ್ ಮಾಡಿ ಕೊಡ್ತಿದ್ದಾನೆ ನಮ್ಮೆಲ್ಲರಿಗೂ. ನಮ್ಮಮ್ಮ ಅಲ್ಲಿ ನೋಡಿ ಹೆಂಗೆ ತಿಂತಾ ಇದ್ದಾರೆ. ನಮ್ಮ ಅಣ್ಣ ಆ್ಯಂಡ್ here ನಮ್ಮ ಅಕ್ಕ ಇದ್ದಾರೆ. ಇಲ್ಲಿ ನಮ್ಮ ಬೀನು, ನಮ್ಮ ಅಜ್ಜೀಸ್. Guys, we have our Pinka. ಕಾಲೇಜಿಂದ ಇವಾಗ ಬಂದ್ಲು. ನಮ್ಮ ಬೀನು ನೋಡಿ ಇಲ್ಲಿ ಹೆಂಗೆ ಕಿಂಡರ್ ಜಾಯ್ ತಿಂತಾ ಇದ್ದಾನೆ. ಅಲ್ಲ ಚಿನಿ, ಹಾಯ್ ಮಾಡು, ಸೇ ಹಾಯ್. ಬೀನು ಅವರ ಕಾಲ್ ಚೀಲನ ಎಳ್ಕೊ ಬರ್ತಾ ಇದ್ದಾನೆ ನೋಡಿ, ಎಷ್ಟು ಸ್ಟ್ರೆಂತ್ ಇದೆ ಇವನ್ಗೆ. ಈ ರೀತಿಯಾಗಿ ರೆಡಿ ಆಗಿದೆ ಸಿಂಪಲ್ ಆಗಿ. ಸೊ ಇವಾಗ ತುಳಸಿನ ಹೊರಗಡೆ ಒಳಗಡೆ ತರಬೇಕು, ನೋಡೋಣ ಬನ್ನಿ. ನಾವು ತುಳಸಿನ ಇವಾಗ ಹೊರಗಡೆಯಿಂದ ಒಳಗಡೆ ತೊಗೊಂಡು ಹೋಗ್ತಾ ಇದ್ದೀವಿ. ನಮ್ಮ ವಿವೇಕ್ ಅದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾನೆ ನೋಡಿ. ತುಳಸಿನ ದೇವ್ರ ಮನೆ ಒಳಗಡೆ ತಗೊಬಂದು ಕುಣಿಸಿದ್ವಿ. ನಾವು ಫಸ್ಟು ಗೆಜ್ಜೆ ವಸ್ತ್ರ ಹಾಕ್ತಾ ಇದ್ದೀವಿ. ಮತ್ತು ಈ ತುಳಸಿ ಹಬ್ಬವು ನಾವು ಮೋಸ್ಟ್ಲಿ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದಶಮಿಗೆ ಅಥವಾ ಹುಣ್ಣಿಮೆ ಟೈಮಲ್ಲಿ ಮಾಡುವಂತಹ ಹಬ್ಬ ಅಂತ ಹೇಳ್ಬೋದು. ಇವಾಗ ನೋಡ್ತಾ ಇರೋದು ನಲ್ಲಿಕಾಯಿ ಗಿಡನ ಅರ್ಶಿನದ ಕೊಂಬು ದಾರದ ಮುಖಾಂತರ ತುಳಸಿಗೆ ಎರಡನ್ನು ಸೇರಿಸಿ ಕಟ್ತಾ ಇದ್ದೀವಿ, ತುಳಸಿ ಗಿಡ ಮತ್ತು ನಲ್ಲಿಕಾಯಿ ಗಿಡನ. ಈ ನೆಲ್ಲಿಕಾಯಿ ಗಿಡ ಯೂಸ್ ಮಾಡೋದ್ರಿಂದ ಕೂಡ ಒಂದು ರೀಸನ್ ಇದೆ. ತುಳಸಿನ ನಾವು ವೃಂದ ಅಂತ ಕೂಡ ಕರಿತೀವಿ. ಇದು ವಿಷ್ಣು ದೇವರ ಅಪ್ರತಿಮ ಭಕ್ತೆಯಾಗಿದ್ದ ದೇವಿಯ ರೂಪ ಅಂತ ಕೂಡ ಹೇಳ್ತಾರೆ ತುಳಸಿನ. ತುಳಸಿಯಂತೆ ನಲ್ಲಿಕಾಯಿ ಕೂಡ ಹಿಂದೂ ಧರ್ಮದಲ್ಲಿ ಪವಿತ್ರತೆಯ ಸಂಕೇತ ಅಂತ ವಾಡಿಕೆ ಇದೆ. ತುಳಸಿಯು ಲಕ್ಷ್ಮೀ ದೇವಿಯ ರೂಪ ಆಗೋದ್ರಿಂದ ನಲ್ಲಿಕಾಯಿ ವಿಷ್ಣು ದೇವರ ಪ್ರಿಯವಾದ ಸಸ್ಯವಾಗಿದೆ. ಸೊ ಆ ಒಂದು ಕಾರಣಕ್ಕೋಸ್ಕರ ನಾವು ತುಳಸಿ ಹಬ್ಬದಲ್ಲಿ ಈ ನಲ್ಲಿಕಾಯಿ ಸಸ್ಯವನ್ನು ಬಳಸ್ತೀವಿ. ನೆಕ್ಸ್ಟ್ ತುಳಸಿ ಕಟ್ಟೆ ಮುಂದೆ ರಂಗೋಲಿಯಿಂದ ಅಲಂಕರಿಸ್ತಾ ಇದೆ. ಮತ್ತು ಈ ಕೃಷ್ಣನ ವಿಗ್ರಹವನ್ನು ತುಳಸಿ ಗಿಡದಲ್ಲಿ ಇಡೋದಕ್ಕೆ ಒಂದು ರೀಸನ್ ಕೂಡ ಇದೆ. ತುಳಸಿಯು ಕೃಷ್ಣನಿಗೆ ಪ್ರಿಯವಾಗಿದ್ದು ಆಕೆಯ ಪವಿತ್ರತೆಯನ್ನು ನೆನೆಸ್ಕೊಳ್ಳಲು ನಾವು ತುಳಸಿ ಗಿಡದೊಳಗಡೆ ಕೃಷ್ಣನ ಪ್ರತಿಮೆಯನ್ನು ಇಡ್ತೀವಿ. ಹಾಗೂ ತುಳಸಿ ಗಿಡವು ವೃಂದಾವನವನ್ನು ಪ್ರತಿನಿಧಿಸುತ್ತದೆ. ಅಲ್ಲಿ ಶ್ರೀಕೃಷ್ಣನ ಲೀಲೆಗಳು ಮತ್ತು ಅದನ್ನು ನೆನೆಸ್ಕೊಳ್ಳೋಕ್ಕೋಸ್ಕರ ಕೃಷ್ಣನ ವಿಗ್ರಹವನ್ನು ತುಳಸಿಯೊಳಗೆ ಇಡುವುದು ಅಂತ ಒಂದು ವಾಡಿಕೆ ಆಗಿದೆ. ಇಲ್ಲಿ ನಲ್ಲಿಕಾಯಿಂದ ದೀಪ ಮಾಡಿ ದೇವ್ರ ಮುಂದೆ ಇಡಬೇಕು, ಅದು ಪವಿತ್ರವಾದದ್ದು. ಅದಾದಮೇಲೆ ಮನೇಲಿ ಕರೆಂಟ್ ಹೋಗಿತ್ತು ಒಂದು ಸ್ವಲ್ಪ ಹೊತ್ತು. ಸೊ ಅಲ್ಲಿ ಗಂಟೆ ವೆಯ್ಟ್ ಮಾಡ್ತಿದ್ವಿ ಬರೋ ತನಕ ಕರೆಂಟು. ಆಮೇಲೆ ಸ್ವಲ್ಪ ಹೊತ್ತು ಕರೆಂಟ್ ಬಂತು. ಇವಾಗ ನಾವು ದೀಪ ಹಚ್ಬೇಕು. ಆಮೇಲೆ ನಮ್ಮ ಅಕ್ಕ ಪೂಜೆ ಮಾಡಿದ್ಲು. ನೋಡ್ತಾ ಇದ್ದೀರಲ್ಲ ಫೈನಲ್ ಔಟ್ಪುಟ್ ಹೇಗೆ ಬಂದಿದೆ, ಪೂಜೆ ಮಾಡಿ ಡೆಕೋರೇಷನ್ಸ್ ಓವರಾಲ್. ಒಂಥರ ಮಂಗಳಾರತಿ ಮಾಡ್ತಾ ಇದ್ದಾಳೆ ಅವಳು. ಅದಾದಮೇಲೆ ಲಾಸ್ಟಲ್ಲಿ ನಾನು ನಲ್ಲಿಕಾಯಿ ದೀಪ ಏನು ಮಾಡ್ಕೊಂಡಿರ್ತೀವಿ ಅದರಿಂದ ದೇವರಿಗೆ ಆರತಿ ಮಾಡಬೇಕು. ಆಮೇಲೆ ನೈವೇದ್ಯಕ್ಕೆ ಇಟ್ಟಿದಂಥ ಅವಲಕ್ಕಿನ ಎಲ್ಲರಿಗೂ ಪ್ರಸಾದ ಅಂತ ನಮ್ಗೆ ಕೊಡ್ತಾ ಇದ್ದಾರೆ ಇಲ್ಲಿ. ಯಾಕೋ ಗೊತ್ತಿಲ್ಲ, ಕರೆಂಟ್ ಹೋಗೋದು ಬರೋದು ಮಾಡ್ತಾನೆ ಇತ್ತು. ಸೊ ಸ್ವಲ್ಪ ಹೊತ್ತು ಹಾಗೇನೆ ದೇವ್ರ ಮನೆಯಿಂದ ಕೂತ್ಕೊಂಡು ಅರ್ಶಿನ ಕುಂಕುಮ ಕೇಳಿದ್ವಿ. ಅವರು ಬಂದಿದ್ದರು, ಅಕ್ಕಪಕ್ಕ ಮನೆಯವರು ಕೂಡ ಎಲ್ಲರೂ. ಕಾರ್ತಿಕ ಶುಕ್ರವಾರ ಆಗಿದ್ದರಿಂದ ನಮ್ಮ ಮನೆಯವರೆಲ್ಲ ಸೇರಿ ದೇವ್ರಿಗೆ ಪೂಜೆ ಮಾಡಿಸ್ಬೇಕು ಅಂತ ನಾವು ಪ್ರಸಾದದ ರೆಡಿ ಮಾಡ್ಕೊಡ್ತಾ ಇರೋದಿಲ್ಲಿ ನಮ್ಮ ಆಂಟಿ, ನಮ್ಮ ಅತ್ತೆಯವರೆಲ್ಲ. ಮತ್ತು ಹಾಗೆ ದೇವಸ್ಥಾನ ಹತ್ರ ಈ ಹಾವು ಕೂಡ ಕಾಣಿಸ್ಕೊಳ್ತು. ಆಮೇಲೆ ಅವ್ರು ಬಂದು ಎತ್ಕೊಂಡು ಹೋದ್ರು ಈ ಹಾವನ್ನ. ನಮ್ಮ ದೇವಸ್ಥಾನದಲ್ಲಿ ಕಾರ್ತಿಕ ಟೈಮಲ್ಲಿ ಈ ಥರ ಎಲ್ಲ ದೇವಸ್ಥಾನ ಸುತ್ತ ಎಲ್ಲ ದೀಪ ಹಚ್ಚಿ, ಬಸವೇಶ್ವರ ದೇವರು, ಗಣಪತಿ ದೇವರು ಎರಡು ಎಲ್ಲ ಇದೆ. ಹಿಂಗೆ ದೀಪ ಹಚ್ಚಿ ಆಮೇಲೆ ವಾರ ವಾರ ಒಬ್ಬೊಬ್ಬರ ಮನೆಯವ್ರು ಪೂಜೆ ಮಾಡಿಸ್ತಾರೆ. ಈ ವಾರ ನಾವು ಮಾಡಿಸಿದ್ವಿ. ಆಮೇಲೆ ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಮ್ಮ ಶಾವಿಗೆ ಮಾಡ್ತಾಯಿದ್ರು. ಅದು ತಿನ್ಕೊಂಡು ನಂದು ಇನ್ನೂ ವರ್ಕ್ ಮುಗ್ದಿರಲಿಲ್ಲ. ಸೊ ವರ್ಕ್ ಮಾಡ್ತಾನೆ ಇದ್ದೆ ನಾನು.
ಸೊ ಇದಾಗಿತ್ತು ಡೇ 1 ವ್ಲಾಗ್ ನಮ್ಮ ಅಮ್ಮನ ಮನೆಯಲ್ಲಿ. ಈ ವಿಡಿಯೋ ಇಷ್ಟ ಆದರೆ please do subscribe to my channel. Thanks for watching.